ನಾನು ದಿನ ಫ್ರೀಯಾಗುತ್ತಿದ್ದಿದ್ದು ಮಧ್ಯಾಹ್ನ ಹನ್ನೆರಡು ನಂತರ. ಬೆಳಗ್ಗೆ ಎದ್ದ ಅಂದರೆ ಕಾಫಿ, ತಿಂಡಿ, ಮಗಳನ್ನು ಸ್ಕೂಲಿಗೆ ರೆಡಿ ಮಾಡೋದು, ಶಾಲೆಗೆ ಕಳಿಸೋದು, ಗಂಡ ಸಂಜೆಗೆ ತಿಂಡಿ ಕೊಟ್ಟು ಅವರಿಗೂ ಬಾಕ್ಸ್ ಕಟ್ಟಿ ಆಫೀಸಿಗೆ ಕಳುಹಿಸಿ ನಾನು ತಿಂಡಿ ತಿಂದು ಮನೆಯ ಕೆಲಸ ಮುಗಿಸಿ ಟೆರೆಸ್ಗೆ ಹೋಗಿ ಬಟ್ಟೆ ಒಗೆದು ಸ್ನಾನ ಮಾಡಿ ಅಡುಗೆ ಮಾಡಿದರೆ ಮಧ್ಯಾಹ್ನದವರೆಗಿನ ಎಲ್ಲ ಕೆಲಸ ಮುಗಿದಂತೆ. ಅದರ ನಂತರ ಸ್ವಲ್ಪ ಹೊತ್ತು ಸೀರಿಯಲ್ ನೋಡುವುದು ನನ್ನ ಅಭ್ಯಾಸವಾಗಿತ್ತು. ಇಂದು ಕೂಡ ಎಲ್ಲ ಕೆಲಸ ಮುಗಿಸಿ ಇನ್ನೇನು ಟಿ ವಿ ಆನ್ ಮಾಡಬೇಕು ಅಂತ ರಿಮೋಟ್ ತೆಗೆದುಕೊಂಡಾಗ ಹೊರಗಿನಿಂದ ಕಾಲಿಂಗ್ ಬೆಲ್ ಶಬ್ದವಾಯಿತು. ಇಷ್ಟೊತ್ತಿನಲ್ಲಿ ಯಾರು ಬಂದಿರಬಹುದು ಎಂದು ಹೊರಗೆ ಬಂದು ಬಾಗಿಲು ತೆಗೆದೆ. ಅಲ್ಲಿ ನನ್ನ ತಂದೆ ಬಂದಿದ್ದರು. ಅಪ್ಪನನ್ನು ನೋಡಿ ತುಂಬ ಖುಷಿಯಾಯಿತು. ಅರೆ ಅಪ್ಪ, ನೀವಾ? ಬನ್ನಿ ಬನ್ನಿ ಒಳಗೆ ಬನ್ನಿ, ಒಂದು ಫೋನ್ ಕೂಡ ಮಾಡದೆ ಬಂದಿದ್ದೀರಿ ಎಂದು ಕೇಳುತ್ತಾ ಒಳಗಡೆ ಕರೆದುಕೊಂಡು ಹೋದೆ. ಹೌದು ಮಗಳೇ, ಬರಬೇಕಾದಂಥ ವಿಚಾರವಿತ್ತು. ಅಲ್ಲೇ ಈ ವಿಷಯನ ಫೋನಿನಲ್ಲಿ ಹೇಳೋದಕ್ಕಾಗಲ್ಲ, ನೇರವಾಗಿ ಮಾತನಾಡಬೇಕಿತ್ತು. ಅದಕ್ಕೆ ಫೋನೆಲ್ಲ ಏನು ಮಾಡಲಿಲ್ಲಮ್ಮ, ಸೀದಾ ಇಲ್ಲಿಗೆ ಬಂದೆ. ಆಗ ನಾನು ವಿಷಯ ಏನು ಅಪ್ಪ, ಅಮ್ಮ ಚೆನ್ನಾಗಿದ್ದಾಳ್ ತಾನೇ ಎಂದು ಸ್ವಲ್ಪ ಗಾಬರಿಯಿಂದಲೇ ಕೇಳಿದೆ. ಯಾಕಂದರೆ ಅಪ್ಪ ಯಾವಾಗಲೂ ಫೋನ್ ಮಾಡಿ ಬರ್ತಿದ್ರು. ಈ ಸಲ ಇದ್ದಕ್ಕಿದ್ದಂತೆ ಬಂದದ್ದು ನೋಡಿ ನನಗೂ ಸ್ವಲ್ಪ ಗಾಬರಿಯಾಗಿತ್ತು. ಆಗ ಅಪ್ಪ, ದೇವರ ದಯೆಯಿಂದ ಎಲ್ಲರೂ ಚೆನ್ನಾಗಿದ್ದೇವೆ ಮಗಳೇ. ನಿನ್ನ ಬಳಿ ನಾನು ಸುಮಾಳ ಬಗ್ಗೆ ಮಾತನಾಡಬೇಕಿತ್ತು. ಸುಮಾಳ ವಿಷಯನ? ಸುಮಾಗೆ ಏನಾಗಿದೆ? ಹುಷಾರಾಗಿದ್ದಾಳೆ ಅಲ್ವಾ? ಹೂನಮ್ಮ, ಹುಷಾರಾಗಿದ್ದಾಳೆ. ನಾನು ಅವಳ ಮುಂದಿನ ಭವಿಷ್ಯದ ಬಗ್ಗೆ ಮಾತನಾಡುವುದಕ್ಕೆ ಅಂತ ಇಲ್ಲಿಗೆ ಬಂದೆ. ಹೌದಾ, ಹಾಗಿದ್ರೆ ಹೇಳಿಯಪ್ಪ, ಅದೇನು ವಿಷಯ ಅಂತ ಅಪ್ಪನಿಗೆ ಕಾಫಿ ಕೊಡುತ್ತಾ ಕೇಳಿದೆ. ನೀವು ಇದ್ದಕ್ಕಿದ್ದಂತೆ ಮನೆಗೆ ಬಂದಾಗ ನಾನು ಅಂದ್ಕೊಂಡೆ ಅಪ್ಪ, ಏನಾದರೂ ಮುಖ್ಯವಾದ ವಿಷಯ ಇರಬೇಕು ಎಂದು. ಅದೇನು ಅಂತ ಹೇಳಿಯಪ್ಪ. ನೋಡು ಮಗಳೇ, ನನಗೆ ನೀನು ಬೇರೆಯಲ್ಲ, ಸುಮಾ ಬೇರೆಯಲ್ಲ. ಅವಳು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿಲ್ಲದೆ ಇರಬಹುದು ನಿಜ, ಆದರೆ ನಮ್ಮನ್ನೇ ನಂಬಿಕೊಂಡು ನನ್ನ ಮಗನ ಕೈ ಹಿಡಿದು ನಮ್ಮ ಮನೆಗೆ ಬಂದಿರುವವಳು. ಆದರೆ ಅವಳ ಹಣೆಬರಹ ಸರಿ ಇರಲಿಲ್ಲವೋ ಅಥವಾ ವಿಧಿಯಾಟವೋ, ಅವಳ ಬಾಳು ಈಗ ಹಾಳಾಗಿ ಅವಳ ಜೀವನ ಕತ್ತಲೆಯಲ್ಲಿ ಮುಳುಗಿ ಹೋಯಿತು. ಮದುವೆಯಾಗಿ ಒಂದೇ ವರ್ಷದಲ್ಲಿ ಗಂಡನನ್ನು ಕಳೆದುಕೊಂಡು ವಿಧವೆಯಾಗಿದ್ದಾಳೆ. ಅವಳ ನೋವು ಸಂಕಟ ನಮ್ಮ ಕಣ್ಣಿಂದ ನೋಡೋಕೆ ಆಗ್ತಾ ಇಲ್ಲ. ಮಗ ಹೋದ ಅನ್ನೋ ನೋವು ನಾವು ಸಾಯೋ ತನಕ ಇದ್ದೇ ಇರುತ್ತೆ. ಹಾಗಂತ ಜೀವನದುದ್ದಕ್ಕೂ ನೋವು ತಿನ್ನುವುದು ಸರಿಯಲ್ಲ. ಅವಳಿಗಿನ್ನೂ ಚಿಕ್ಕ ವಯಸ್ಸು, ಅವಳಿಗೂ ಜೀವನದಲ್ಲಿ ತುಂಬ ಆಸೆ ಆಕಾಂಕ್ಷೆಗಳು ಇರುತ್ತವೆ. ಎಲ್ಲ ಹೆಣ್ಣು ಮಕ್ಕಳ ಹಾಗೆ ಅವಳು ಕೂಡ ಮದುವೆಯಾಗುವ ಏನೆಲ್ಲ ಆಸೆಗಳನ್ನು ಇಟ್ಟುಕೊಂಡಿದ್ದಾಳೋ ಏನೋ. ಪಾಪ, ಈಗ ಅವುಗಳನ್ನೆಲ್ಲ ತನ್ನಲ್ಲಿ ಸಾಯಿಸಿಕೊಂಡು ಕಣ್ಣೀರಿಡುತ್ತಾ ಜೀವನ ಸಾಗಿಸುತ್ತಿದ್ದಾಳೆ.
ಆದರೆ ಅವಳ ಈ ಸನ್ಯಾಸಿ ತರಹದ ಜೀವನ ನಮ್ಮಿಂದ ನೋಡಲು ಆಗುತ್ತಿಲ್ಲ. ಅವಳನ್ನ ಒಂಟಿಯಾಗಿ ಇರೋದನ್ನ ನಮ್ಮಿಂದ ನೋಡೋಕ್ಕೂ ಆಗ್ತಿಲ್ಲ ಮಗಳೇ. ಯಾಕಂದ್ರೆ ನಾವಿರೋವರೆಗೂ ಅವಳನ್ನ ಚೆನ್ನಾಗಿ ನೋಡ್ಕೋಬಹುದು. ಆದರೆ ನಾವು ಹೋದ್ಮೇಲೆ ಅವಳಿಗೆ ಯಾರಿದ್ದಾರೆ? ಅವಳು ಒಂಟಿಯಾಗಿ ಸಾಯೋ ತನಕ ಇರಬೇಕಾಗುತ್ತದೆ. ನನ್ನಿಂದ ಇದನ್ನೆಲ್ಲ ನೋಡೋಕೆ ಆಗೋದಿಲ್ಲ ಮಗಳೇ. ಅದಕ್ಕೆ ನಾನು ಮತ್ತೆ ನಿನ್ನ ತಾಯಿ ಇಬ್ಬರೂ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಎಂದು ನನ್ನ ತಂದೆ ಕಣ್ಣೀರು ಹಾಕುತ್ತಿದ್ದರು. ಅಪ್ಪ, ನೀವು ಅಳಬೇಡಿ, ನೀವು ಅತ್ರೆ ನನಗೂ ಅಳು ಬರುತ್ತದೆ. ಸುಮಾ ತುಂಬ ಒಳ್ಳೆಯ ಹುಡುಗಿ, ಅವಳ ಜೊತೆ ಜೀವನ ಮಾಡೋ ಯೋಗ ನನ್ನ ಅಣ್ಣನಿಗೆ ಇರಲಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ಎಲ್ಲರನ್ನ ಬಿಟ್ಟು ದೇವರ ಬಳಿ ಹೋಗಿಬಿಟ್ಟ. ಈಗ ನೀವು ಸುಮಾಳ ಬಗ್ಗೆ ಏನು ನಿರ್ಧಾರ ಮಾಡಿದ್ದೀರಿ ಅದನ್ನು ಹೇಳಿಯಪ್ಪ. ನೋಡು ಮಗಳೇ, ನಾನು ಎಲ್ಲ ರೀತಿಯ ಯೋಚನೆ ಮಾಡಿ ಸುಮಾಳಿಗೆ ಇನ್ನೊಂದು ಮದುವೆ ಮಾಡಬೇಕು ಎಂದು ನಿರ್ಧಾರ ಮಾಡಿದ್ದೇನೆ. ಇದನ್ನು ಮೊದಲು ನಿನ್ನ ಅಮ್ಮನಿಗೆ ತಿಳಿಸಿದಾಗ ಅವಳು ಈ ವಿಷಯದ ಬಗ್ಗೆ ಒಪ್ಪಲಿಲ್ಲ. ಆದರೆ ಅವಳ ಜೀವನದ ಬಗ್ಗೆ ತಿಳಿಸಿ ಹೇಳಿದ ಮೇಲೆ ಅವಳು ಕೂಡ ಒಪ್ಪಿಕೊಂಡಿದ್ದಾಳೆ. ಆದರೆ ಸುಮಾಳನ್ನ ಒಪ್ಪಿಸೋದೇ ತುಂಬ ಕಷ್ಟ ಆಯಿತು. ಎಷ್ಟು ಹೇಳಿದರೂ ಸುಮಾ ಒಪ್ಪುವುದಕ್ಕೆ ರೆಡಿ ಇರಲಿಲ್ಲ. ಸುಮಾ ನನಗೂ ನಿಮ್ಮಮ್ಮನಿಗೂ ಹೇಳಿದ್ಲು, ನೋಡಿ ನನ್ನ ಜೀವನದಲ್ಲಿ ಏನು ನಡೆಯಬಾರ್ದಿತ್ತೋ ಅದು ನಡೆದು ಹೋಗಿದೆ. ಆದರೆ ಅದಕ್ಕೆ ಇದೊಂದೇ ಮಾರ್ಗವಲ್ಲ. ನಾನು ನಿಮ್ಮ ಮಗನಂತೂ ವಾಪಸ್ ತಂದು ಕೊಡಲು ಸಾಧ್ಯವಿಲ್ಲ. ಆದರೆ ನನ್ನನ್ನೇ ನಿಮ್ಮ ಮಗ ಅಂತ ತಿಳಿದುಕೊಳ್ಳಿ ಎಂದಳು. ಪಾಪ, ನಮ್ಮನ್ನು ಅವಳು ತುಂಬ ಹಚ್ಚಿಕೊಂಡಿದ್ದಾಳೆ. ನಾನೇ ಅವಳನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಎಲ್ಲ ರೀತಿಯಲ್ಲಿ ತಿಳಿಸಿ ಹೇಳಿದ್ದೇನೆ. ಎಷ್ಟು ಹೇಳಿದರೂ ಅವಳು ಒಪ್ಪದಿದ್ದಾಗ ನಾನು ನಿನ್ನ ತಾಯಿ ಕಣ್ಣೀರು ಹಾಕುತ್ತಾ ಕೇಳಿಕೊಂಡೆವು, ಬೇಡಿಕೊಂಡೆವು. ಆಗ ಅವಳು ನಮ್ಮ ನೋವು ನೋಡಲಾರದೆ ಒಪ್ಪಿಕೊಂಡಳು. ನೀನು ನಮಗೆ ಸೊಸೆಯಲ್ಲ, ನಮ್ಮ ಮಗಳು. ಮಗಳ ಬಾಳು ಹಾಳಾಗೋದು ನನ್ನಿಂದ ಸಹಿಸೋಕ್ಕಾಗಲ್ಲ ಅಂತ ಕಣ್ಣೀರು ತುಂಬಿ ಹೇಳಿದ ಮೇಲೆ ಸುಮಾ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾಳೆ. ನಿಮ್ಮಂಥ ಅತ್ತೆ ಮಾವನನ್ನು ಪಡೆದ ನಾನು ಪುಣ್ಯವಂತೆ. ಆದರೆ ನಿಮ್ಮ ಮಗ ಇಂತಹ ಅಪ್ಪ ಅಮ್ಮನ ಜೊತೆ ಜೀವನ ಪೂರ್ತಿ ಬದುಕೋ ಪುಣ್ಯ ಪಡೆದಿರಲಿಲ್ಲ ಅಂತ ಕಾಣಿಸುತ್ತೆ, ಇಲ್ಲ ದೌರ್ಭಾಗ್ಯವೋ ಗೊತ್ತಿಲ್ಲ ಎಂದು ದುಃಖಿಸಿ ದುಃಖಿಸಿ ಅತ್ತಳು. ಮತ್ತೆ ಹೇಳಿದಳು, ಎಲ್ಲರೂ ನನ್ನ ಗಂಡ ತೀರ್ಕೊಂಡ್ಮೇಲೆ ಇವಳು ಕಾಲಿಟ್ಟ ಗಳಿಗೆಯಿಂದ ನಿಮ್ಮ ಮಗನನ್ನು ತಿಂದುಕೊಂಡ್ಲು, ಅನಿಷ್ಟವಳು ಎಂದು ಎಲ್ಲರೂ ನನ್ನನ್ನು ಚುಚ್ಚಿ ಮಾತನಾಡುತ್ತಿದ್ದರು. ಆದರೆ ನೀವು ಮಾತ್ರ ಅವರ ಯಾವುದೇ ಮಾತಿಗೂ ಕಿವಿ ಕೊಡದೇನೆ ನನಗೆ ಹೆತ್ತ ಮಗಳಿಗಿಂತಲೂ ಹೆಚ್ಚಾಗಿ ಪ್ರೀತಿ ತೋರಿಸಿ ಗಂಡ ಸತ್ತ ಮೇಲೆ ತವರು ಮನೆಗೆ ಕಳಿಸದೆ ಮರು ಮದುವೆಗೆ ಎಷ್ಟೆಲ್ಲ ಪ್ರಯತ್ನಪಟ್ಟು ನನ್ನನ್ನು ಪ್ರೀತಿಯಿಂದ ಒಪ್ಪಿಸಿದ್ದೀರಾ. ನಿಮ್ಮ ಸ್ವಂತ ಮಗಳಿಗಿಂತಲೂ ಹೆಚ್ಚಾಗಿ ನನ್ನನ್ನು ಪ್ರೀತಿ ಮಾಡ್ತೀರಾ. ಈ ವಿಷಯದಲ್ಲಿ ನಾನು ಭಾಗ್ಯವಂತಳು ಎಂದು ಅವಳು ಕೂಡ ಕಣ್ಣೀರು ಹಾಕುತ್ತಿದ್ದಳು ಎಂದು ಅಪ್ಪಾಜಿ ಹೇಳಿದರು.
ಆಗ ನಾನು, ಅಪ್ಪ, ನೀವು ಒಳ್ಳೆಯ ಯೋಚನೆ ಮಾಡಿದ್ದೀರಿ, ಸುಮಾಳ ವಿಷಯದಲ್ಲಿ ಒಳ್ಳೆಯ ಕೆಲಸಕ್ಕೆ ಮುಂದಾಗಿದ್ದೀರಿ. ನಾನು ಎಷ್ಟೋ ಸಲ ಈ ವಿಷಯದ ಬಗ್ಗೆ ನಿಮ್ಮ ಬಳಿ ಮಾತನಾಡಬೇಕು ಅಂತ ಯೋಚಿಸಿದೆ. ಆದರೆ ಸುಮಾ ಏನಂದ್ಕೊಳ್ತಾಳೋ ಏನೋ ಎಂದು ಈ ವಿಷಯದ ಬಗ್ಗೆ ಮಾತನಾಡಲು ನನಗೆ ಧೈರ್ಯ ಬರಲಿಲ್ಲ. ನೀವು ಸಂಪ್ರದಾಯಸ್ಥರು, ಇದಕ್ಕೆಲ್ಲ ಒಪ್ಪೋಲ್ಲ ಅನ್ನೋ ಭಯ ನನ್ನನ್ನು ಕಟ್ಟಿಹಾಕಿತ್ತು. ಈಗ ನೀವೇ ಸುಮಾಳ ಮದುವೆ ಬಗ್ಗೆ ಯೋಚನೆ ಮಾಡಿದ್ದೀರಿ ಎಂದರೆ ನಿಮ್ಮ ಬಗ್ಗೆ ನನಗೆ ಹೆಮ್ಮೆಯಾಗುತ್ತಿದೆ ಅಪ್ಪ. ಸುಮಾಳಿಗೆ ನಿಮ್ಮಂಥ ಮಾವ ಸಿಕ್ಕಿರೋದು ಅವಳ ಪುಣ್ಯ. ಮಗ ಹೋದ್ಮೇಲೆ ಸಾಮಾನ್ಯ ಯಾರೂ ಸೊಸೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳೋದಿಲ್ಲ, ಅವಳನ್ನು ತವರು ಮನೆಗೆ ಕಳಿಸ್ಬಿಡ್ತಾರೆ. ಆದರೆ ನೀವು ಸುಮಾಳನ್ನ ಮನೆಯಲ್ಲೇ ಇಟ್ಕೊಂಡು ಮಗಳಂತೆ ನೋಡ್ಕೊಳ್ತಿದ್ದೀರಿ. ಈಗ ಅವಳಿಗೆ ಮತ್ತೆ ಮದುವೆಯನ್ನು ಮಾಡಲು ಹೊರಟಿದ್ದೀರಿ. ನಿಮ್ಮಂಥ ಅಪ್ಪನನ್ನ ಪಡೆದ ನಾನು ನಿಜವಾಗ್ಲೂ ಪುಣ್ಯವಂತಳು ಅಪ್ಪ. ಅಪ್ಪನ ಮನಸ್ಸಿನ ಮಾತುಗಳನ್ನು ಕೇಳಿ ನನ್ನ ಕಣ್ಣಿನಲ್ಲಿ ಆನಂದ ಬಾಷ್ಪ ಸುರಿಯುತ್ತಿದ್ದವು. ಮತ್ತೆ ಅಪ್ಪ ಹೇಳಿದರು, ನನಗೆ ಪಾಪ, ಪುಣ್ಯ, ತ್ಯಾಗ, ಆದರ್ಶ ಇದ್ಯಾವುದು ಗೊತ್ತಿಲ್ಲ ಮಗಳೇ. ಸುಮಾ ಒಂದು ಹೆಣ್ಣು, ಅವಳ ಜೀವನ ಹಾಳಾಗಬಾರದು ಅಷ್ಟೇ ನನ್ನ ಉದ್ದೇಶ. ನಮ್ಮನ್ನು ಬಿಟ್ಟು ಹೋದ ನಮ್ಮ ಮಗ ಇನ್ಯಾವತ್ತೂ ವಾಪಸ್ ಬರೋದಿಲ್ಲ. ಆ ನೋವು ದುಃಖ ನಮಗೆ ನಿರಂತರವಾಗಿರುತ್ತದೆ, ಅದನ್ನು ಸಹಿಸುವುದಕ್ಕೂ ಆಗುವುದಿಲ್ಲ. ಇನ್ನು ಜೀವಂತವಾಗಿರುವ ಸುಮಾ ಶವದಂತೆ ಬದುಕುವುದನ್ನು ನಾವು ನೋಡಬೇಕಾ? ಬೇಡಮ್ಮ, ಈ ಜೀವ ಆದರೂ ಸುಖವಾಗಿ ಸಂತೋಷವಾಗಿರಲಿ. ಸುಮಾ ಸುಖವಾಗಿರುವುದನ್ನು ನೋಡಿ ನಾವು ನಮ್ಮ ದುಃಖವನ್ನು ಸ್ವಲ್ಪವಾದರೂ ಮರೆಯಬಹುದು ಅಲ್ವಾ ಅಂತ ನನ್ನ ತಂದೆ ಭಾರವಾದ ಮನಸ್ಸಿನಿಂದ ಹೇಳಿದರು. ಆಗ ನಾನು, ಹೌದು ಅಪ್ಪ, ನಿಮ್ಮ ನಿರ್ಧಾರ, ಯೋಚನೆ ಎಲ್ಲವೂ ಸರಿಯಾಗಿದೆ. ನಾನು ನನ್ನ ಗಂಡ ಮಗಳ ಜೊತೆ ಸುಖವಾಗಿಲ್ವಾ, ಹಾಗೆ ಸುಮಾ ಕೂಡ ಚೆನ್ನಾಗಿರಲಿ. ಅವಳು ನಮ್ಮ ಮನೆಯ ಸೊಸೆಯಾಗಿರಬಹುದು, ಆದರೆ ನನ್ನ ಹಾಗೆ ಅವಳು ಒಂದು ಹೆಣ್ಣು ತಾನೇ. ಹಳೆ ಸಂಪ್ರದಾಯಕ್ಕೆ ಕಟ್ಟು ಬಿದ್ದು ಅವಳ ಜೀವನವನ್ನು ಯಾಕೆ ಹಾಳು ಮಾಡಬೇಕು? ನಿಜವಾಗ್ಲೂ ನನಗೆ ನಿಮ್ಮ ನಿರ್ಧಾರ ಕೇಳಿ ತುಂಬ ಖುಷಿಯಾಗಿದೆ ಅಪ್ಪ. ನೀವೀಗ ಕೈಕಾಲು ತೊಳೆದುಕೊಂಡು ಬನ್ನಿ, ಇನ್ನೇನು ನಿಮ್ಮ ಅಳಿಯ ಬರೋ ಹೊತ್ತಾಗಿದೆ. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡೋಣ. ನೀವು ಅಣ್ಣ ಹೋದಾಗಿನಿಂದ ಒಂದು ದಿನವೂ ನೆಮ್ಮದಿಯಾಗಿ ಊಟ ತಿಂದಿರುವುದನ್ನು ನಾನು ನೋಡಿಲ್ಲ. ಇವತ್ತಾದರೂ ನೆಮ್ಮದಿಯಿಂದ ನಮ್ಮ ಜೊತೆ ಊಟ ಮಾಡಿ ಎಂದು ಹೇಳಿದೆ. ಸ್ವಲ್ಪ ಹೊತ್ತಿನಲ್ಲಿ ಸಂಜಯ್ ಕೂಡ ಮನೆಗೆ ಬಂದರು. ನಾನು ಅಪ್ಪ ಸುಮಾಳ ಮತ್ತೊಂದು ಮದುವೆಯ ವಿಷಯವನ್ನು ಅವರಿಗೆ ತಿಳಿಸಿದೆವು. ಸಂಜಯ್ಗೂ ಕೂಡ ಅಪ್ಪನ ನಿರ್ಧಾರ ಕೇಳಿ ತುಂಬ ಖುಷಿಪಟ್ಟರು. ಅವರು ಹೇಳಿದ್ರು, ಮಾವ, ಹಾಗಾದರೆ ನಾವು ಸುಮಾಳಿಗೆ ಗಂಡು ಹುಡುಕ್ಬೋದಲ್ವೇ ಎಂದು ನಗುತ್ತಾ ಕೇಳಿದರು. ಆಗ ಅಪ್ಪ, ನಿಮಗೀಗ ಆ ತೊಂದರೆ ಇಲ್ಲ ಅಳಿಯಂದ್ರೆ, ಆ ಕೆಲಸವೂ ಆಗಿ ಹೋಗಿದೆ, ಒಳ್ಳೆಯ ಹುಡುಗನೇ ಸಿಕ್ಕಿದ್ದಾನೆ ಎಂದು ಹೇಳಿದರು. ಅರೆ ಅಪ್ಪ, ನನಗೆ ಈ ವಿಷಯನ ಹೇಳಲೇ ಇಲ್ಲ, ನೀವು ಹುಡುಗನು ಸಿಕ್ಕಿದ್ದಾನ, ಎಲ್ಲಿರೋದು, ಯಾರು ಅಂತ ನಾನು ತುಂಬ ಕುತೂಹಲದಿಂದ ಅಪ್ಪನನ್ನು ಕೇಳಿದೆ. ಹೌದಮ್ಮ, ನಮ್ಮ ದೂರದ ಸಂಬಂಧಿಕರೇ ಅವನು. ನಿನಗೆ ಗೊತ್ತಿದ್ದಾನೆ, ನಿನ್ನ ಮದುವೆಗೂ ಕೂಡ ಬಂದಿದ್ದ. ಅವನ ಹೆಸರು ಗಣೇಶ್ ಅಂತ. ಈಗ ಇಂಜಿನಿಯರ್ ಮುಗಿಸಿ ಮಂಗಳೂರಿನಲ್ಲಿ ಒಂದು ಒಳ್ಳೆಯ ಕೆಲಸದಲ್ಲಿದ್ದಾನೆ. ನಾನು ಸುಮಾಳ ಮದುವೆ ವಿಷಯ ಹೊರಹಾಕಿದ ಒಂದು ವಾರದಲ್ಲಿ ಆ ಹುಡುಗ ನಾನು ಸುಮಾಳನ್ನ ಮದುವೆ ಆಗ್ತೀನಿ ಅಂತ ಬಂದು ಕೇಳಿದ.
ತುಂಬ ಹಳೆಯ ಸಂ ಸಂಬಂಧವಾಗಿದ್ದರಿಂದ ನನಗೂ ಹುಡುಗನ ಬಗ್ಗೆ ಅಷ್ಟಾಗಿ ತಿಳಿದಿರಲಿಲ್ಲ. ನಾನು ಅವನ ಊರಿಗೆ ಹೋಗಿ ಅವನ ಬಗ್ಗೆ ವಿಚಾರಿಸಿದ ಮೇಲೆ ಎಲ್ಲರೂ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ನಮಗೂ ಆ ಹುಡುಗ ಒಪ್ಪಿಗೆಯಾಗಿದ್ದಾನೆ. ಸುಮಾಳಿಗೂ ಕೂಡ ಆ ಹುಡುಗನನ್ನು ತೋರಿಸಿದೆ. ಅವಳು ಕೂಡ ಗಣೇಶನನ್ನು ಒಪ್ಪಿದ್ದಾಳೆ ಎಂದು ಅಪ್ಪ ಹೇಳಿದರು. ಅಪ್ಪ, ಹಾಗಿದ್ರೆ ಮದುವೆಯ ಎಲ್ಲ ತಯಾರಿಯೂ ಆಗಿದೆ ಅಂತ ಆಯಿತು. ಈಗ ಇಷ್ಟು ಲೇಟಾಗಿ ನನಗೆ ವಿಷಯ ಹೇಳ್ತಾ ಇದ್ದೀರಾ ಮತ್ತೆ ಅಂತ ನಾನು ಸ್ವಲ್ಪ ಬೇಸರದಿಂದ ಕೇಳಿದೆ. ಇಲ್ಲ ಮಗಳೇ, ಎಲ್ಲ ಒಂದು ವಾರದಲ್ಲಿ ನಡೆದೋಯಿತು. ಆ ಗಡಿಬಿಡಿಯಲ್ಲಿ ನಿನಗೆ ಹೇಳೋಕೆ ಆಗಲಿಲ್ಲ. ಫೋನಿನಲ್ಲಿ ಹೇಳುವುದು ಸರಿ ಇರುವುದಿಲ್ಲ ಅಂತ ನಾನೇ ಸೀದಾ ಮನೆಗೆ ಬಂದೆ. ನಿನಗೆ ತಡವಾಗಿ ತಿಳಿಸಿದ್ದಕ್ಕೆ ಬೇಜಾರಾಗಿದ್ದರೆ ನನ್ನನ್ನು ಕ್ಷಮಿಸು ಮಗಳೇ ಅಂತ ಹೇಳಿದಾಗ ಸಂಜಯ್, ಪರವಾಗಿಲ್ಲ ಬಿಡಿ ಮಾವ, ಇದು ಸುಮಾಳ ಭವಿಷ್ಯದ ಪ್ರಶ್ನೆ. ಇದರಲ್ಲಿ ಬೇರೆಯವರ ಒಪ್ಪಿಗೆಗಿಂತ ಸುಮಾ ಒಪ್ಪಿಗೆ ತುಂಬ ಮುಖ್ಯ, ತುಂಬ ಮುಖ್ಯವಾಗಿತ್ತು. ಸರಿ ಮಾವ, ಈಗ ನೀವು ಮುಂದಿನ ವ್ಯವಸ್ಥೆ ಏನು ಮಾಡಬೇಕು ಅದನ್ನು ಮಾಡಿ, ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಎಂದು ಮಾತನಾಡಿ ಸಂಜಯ್ ಪರಿಸ್ಥಿತಿಯನ್ನು ತಿಳಿಯಾಗಿಸಿದ್ದರು. ಅಪ್ಪನಿಗೆ ಒಂದು ಕಡೆ ಚಿಂತೆ ಆಗಿತ್ತು, ಸುಮಾಳಿಗೆ ಎರಡನೇ ಮದುವೆ ಮಾಡಿದರೆ ನಾನು ಅಥವಾ ಸಂಜಯ್ ಏನೆಂದುಕೊಳ್ಳುತ್ತೇವೋ ಏನೋ ಎಂದು. ಆದರೆ ನಾನು ಮತ್ತೆ ಸಂಜಯ್ ಆ ವಿಷಯದ ಬಗ್ಗೆ ಅಪ್ಪನಲ್ಲಿ ಒಪ್ಪಿಗೆ ಸೂಚಿಸಿದಾಗ ಅವರ ಮನಸ್ಸಿನಲ್ಲಿ ಸ್ವಲ್ಪ ಭಾರ ಕಡಿಮೆ ಆದಂತಾಗಿತ್ತು. ಮತ್ತೆ ಅಪ್ಪ ಹೇಳಿದರು, ಮಗಳೇ, ಆದಷ್ಟು ಬೇಗ ತುಂಬ ಸಿಂಪಲ್ಲಾಗಿ ಸುಮಳ ಮದುವೆ ಮಾಡಬೇಕು. ಗಣೇಶ್ ಕೂಡ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಟ್ಟರೆ ಸಾಕು ಅಂತ ಹೇಳಿದ್ದಾನೆ ಅಂತ ಹೇಳಿ ಅಪ್ಪ ಊಟ ಮುಗಿಸಿಕೊಂಡು ಹೊರಟರು. ನಾನು ಕೂಡ ಅಪ್ಪನಿಗೆ ಮದುವೆಗೂ ಮುಂಚೆ ಒಂದು ಸಲ ಮನೆಗೆ ಬಂದು ಹೋಗುತ್ತೇನೆ, ಅಮ್ಮನನ್ನು ಮತ್ತೆ ಸುಮಾಳನ್ನು ಕೇಳಿದೆ ಅಂತ ಹೇಳಿ ಅಪ್ಪ, ನೀವು ಮನೆ ತಲುಪಿದ ತಕ್ಷಣ ನನಗೆ ಒಂದು ಫೋನ್ ಮಾಡಿ ಎಂದು ಹೇಳಿ ಅಪ್ಪನನ್ನು ಕಳುಹಿಸಿಕೊಟ್ಟೆ. ಸಾಯಂಕಾಲ ನಾನು ಮತ್ತೆ ಸಂಜಯ್ ಹೀಗೆ ಕಾಫಿ ಕುಡಿಯುತ್ತಾ ಇರಬೇಕಾದ್ರೆ ನಾನು ಸಂಜಯ್ಗೆ ಕೇಳಿದೆ, ರೀ, ಗಣೇಶ ವಿದ್ಯಾವಂತ, ಒಳ್ಳೆಯ ಕೆಲಸದಲ್ಲೂ ಕೂಡ ಇದ್ದಾನೆ, ನೋಡಲು ತುಂಬ ಸುಂದರವಾಗಿದ್ದಾನೆ. ಅವನು ಮನಸ್ಸು ಮಾಡಿದರೆ ಇನ್ನೂ ಚೆನ್ನಾಗಿರುವ ಅಥವಾ ಮದುವೆಯಾಗದ ಹುಡುಗಿಯೇ ಸಿಗುತ್ತಿದ್ಲು ಅಲ್ವಾ? ಆದರೆ ಅವನು ಯಾಕೆ ಸುಮಾಳನ್ನು ಆರಿಸಿಕೊಂಡ? ಇದರಲ್ಲಿ ಏನೂ ಮೋಸ ಇರೋದಿಲ್ಲ ಅಲ್ವಾ ಎಂದು ಸ್ವಲ್ಪ ಆತಂಕದಿಂದಲೇ ನಾನು ಸಂಜಯ್ನಲ್ಲಿ ಕೇಳಿದೆ. ಆಗ ಸಂಜಯ್ ಹೇಳಿದರು, ನಿನಗ್ಯಾಕೆ ಈಗ ಈ ಸಂಶಯ ಬಂತು? ಕೆಲವು ಹುಡುಗರಿಗೆ ಅವರದೇ ಆದ ಆದರ್ಶಗಳು ಇರುತ್ತವೆ. ಜೀವನದಲ್ಲಿ ನೊಂದಿರುವ ಹೆಣ್ಣಿಗೆ ಬಾಳು ಕೊಡಬೇಕು ಅಂತ ಅವನು ನಿರ್ಧಾರ ಮಾಡಿರಬಹುದು ಅಂತ ಹೇಳಿದರು.
ಆಗ ನಾನು, ಹಾಗಿದ್ರೆ ಒಳ್ಳೆಯದೇ ಬಿಡಿ, ಆದರೆ ಸುಮಾಳಿಗೆ ಮಾತ್ರ ಮೋಸ ಆಗಬಾರ್ದು ಅಷ್ಟೇ. ಆಯ್ತಮ್ಮ, ಅಷ್ಟಕ್ಕೆ ಯಾಕೆ ನೀನು ಇಷ್ಟೊಂದು ಚಿಂತೆ ಮಾಡ್ತೀಯಾ? ಒಂದ್ಸಲ ನೀನೇ ಬೇಕಾದರೆ ಗಣೇಶ್ನ ಮೀಟ್ ಮಾಡಿ ಮಾತಾಡು ಅಂತ ಹೇಳಿದರು. ಆಗ ನಾನು, ಇಲ್ಲ ರೀ, ನಾನು ಹೋಗಿ ಮಾತಾಡಿದರೆ ಸುಮಾ ಅಥವಾ ಗಣೇಶ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ನನ್ನನ್ನು ತಪ್ಪು ತಿಳಿಬಹುದು, ಅದಕ್ಕೆ ಬೇಡ. ಆಮೇಲೆ ಒಂದು ಹೋಗಿ ಇನ್ನೊಂದಾದರೆ ಆಮೇಲೆ ತುಂಬ ಕಷ್ಟ. ಈ ಮದುವೆ ತಪ್ಪಿಸೋಕೆ ನಾನೇ ಹೊರಟಿದ್ದೇನೆ ಎಂದು ಸುಮಾ ತಪ್ಪು ತಿಳಿದರೆ ಕಷ್ಟವಾಗುತ್ತೆ. ಅವಳು ಮದುವೆಗೆ ಒಪ್ಪಿರೋದೇ ನನಗೆ ಒಂದು ದೊಡ್ಡ ಸಮಾಧಾನದ ವಿಷಯ. ಸುಮಾಳಿಗೆ ಒಳ್ಳೆಯದನ್ನು ಮಾಡಲು ಹೊರಟಿದ್ದೇವೆ, ಎಲ್ಲ ಒಳ್ಳೆಯದಾದರೆ ಸಾಕು. ನಾನು ಆ ದೇವರಿಗೆ ತುಪ್ಪದ ದೀಪ ಹಚ್ಚುತ್ತೇನೆ ಎಂದು ಹೇಳುತ್ತಾ ನನ್ನ ಮನಸ್ಸಿನಲ್ಲಿದ್ದ ಗೊಂದಲಕ್ಕೆ ನಾನೇ ಸಮಾಧಾನ ತಂದುಕೊಂಡೆ. ನಾನು ಎಂದಿನಂತೆ ಮನೆಯಲ್ಲಿ ಅಡುಗೆ ಮಾಡುತ್ತಾ ಮನೆಯ ಕೆಲಸಗಳನ್ನು ಮಾಡುತ್ತಿದ್ದೆ. ಹೊರಗಡೆಯಿಂದ ಯಾರೋ ಬಾಗಿಲು ತಟ್ಟುತ್ತಿದ್ದ ತಟ್ಟುತ್ತಿರುವ ಸದ್ದಾಯಿತು. ನಾನು ಹೋಗಿ ಬಾಗಿಲು ತೆಗೆದಾಗ ಹೊರಗೆ ನಿಂತಿದ್ದ ಅಪರಿಚಿತ ಹುಡುಗನನ್ನು ಕಂಡು ಒಂದು ಕ್ಷಣ ಬೆಚ್ಚಿಬಿದ್ದೆ. ನಿಮಗೆ ಯಾರು ಬೇಕಾಗಿತ್ತು ಅಂತ ಗಾಬರಿಯಿಂದಲೇ ಕೇಳಿದೆ. ಆಗ ಹುಡುಗ, ಅಕ್ಕ ನಾನು ಗಣೇಶ್, ಸುಮಳನ್ನ ಮದುವೆಯಾಗೋ ಹುಡುಗ ಎಂದು ಪರಿಚಯ ಮಾಡಿಕೊಂಡ. ಹೋ ಗಣೇಶ್, ನೀನಾ, ಬಾ ಒಳಗೆ. ನೋಡಿ ತುಂಬ ದಿನ ಆಯ್ತಲ್ವಾ, ಗುರುತು ಹಿಡಿಯೋದು ಸ್ವಲ್ಪ ನನಗೆ ಕಷ್ಟ ಆಯಿತು. ಬಾ ಬಾ ಒಳಗಡೆ ಬಾ ಎಂದು ಒಳಗಡೆ ಕರೆದುಕೊಂಡು ಹೋದೆ. ಆಗ ಗಣೇಶ್, ಅಕ್ಕ ನಾನು ನಿಮ್ಮನ್ನು ಅಕ್ಕ ಎಂದು ಕರೆದರೆ ಬೇಸರ ಇಲ್ಲ ತಾನೇ? ಅಯ್ಯೋ ಖಂಡಿತ ಇಲ್ಲ ಗಣೇಶ್, ನನಗೆ ಇದ್ದ ಒಬ್ಬ ಅಣ್ಣ ಕೂಡ ನನ್ನನ್ನು ಬಿಟ್ಟು ಹೋಗಿದ್ದಾನೆ. ಈಗ ನೀನು ನನಗೆ ತಮ್ಮನಾಗಿ ಅಕ್ಕ ಅಂತ ಕರಿತೀಯಾ ಅಂದರೆ ನಾನು ಬೇಡ ಅಂತ ಹೇಳೋಕ್ಕಾಗತ್ತಾ ಅಂತ ನಗುತ್ತಲೇ ಹೇಳಿದೆ. ಅಕ್ಕ, ಸುಮಾ ನಮ್ಮ ಊರಿನ ಪಕ್ಕದ ಹಳ್ಳಿಯ ಹುಡುಗಿ. ನನಗೆ ಅಷ್ಟು ಶ್ರೀಮಂತರು. ಅವಳ ತಾಯಿ ಗಂಡನನ್ನು ಕಳೆದುಕೊಂಡರು. ತಮ್ಮ ಎರಡು ಹೆಣ್ಣು ಮಕ್ಕಳನ್ನು ಕಷ್ಟದಲ್ಲಿ ತುಂಬ ಗೌರವಯುತವಾಗಿ ಬೆಳೆಸಿದ್ದರು ಎಂದು ಹೇಳಿದ. ಹೌದು ಗಣೇಶ್, ಸುಮಾ ತುಂಬ ಒಳ್ಳೆಯ ಹುಡುಗಿ. ನಮ್ಮ ಅಣ್ಣನ ಜೊತೆ ಅವಳ ಮದುವೆಯಾಯಿತು. ಆದರೆ ಅಷ್ಟೇ ಬೇಗ ವಿಧವೆ ಕೂಡ ಆದ್ಲು ಅಂತ ಹೇಳುವಾಗ ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಬೇಜಾರಾಗಬೇಡಿ ಅಕ್ಕ, ನನಗೆ ಎಲ್ಲ ವಿಷಯನೂ ಗೊತ್ತಾಯಿತು. ನಾನು ಯಾಕೆ ಸುಮಾನ ಮದುವೆ ಆಗ್ತೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದನ್ನು ನಾನು ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಇಲ್ಲಿಗೆ ಬಂದೆ. ಆ ಅದೇನು ವಿಷಯ ಅಂತ ಹೇಳು ಗಣೇಶ್. ಹೇಳಬೇಕು ಅಂದರೆ ನನಗೂ ಅದರ ಬಗ್ಗೆ ಕೇಳಬೇಕು ಅಂತ ತುಂಬ ಕುತೂಹಲ ಇದೆ. ನಿಜ ಏನು ಅಂದರೆ ನಾನು ಈ ವಿಷಯದ ಬಗ್ಗೆ ನನ್ನ ಗಂಡನ ಹತ್ತಿರ ಮಾತಾಡಿದ್ದೆ. ಅವರು ನಿನ್ನ ಭೇಟಿಯಾಗಿ ಮಾತಾಡು ಅಂತ ಕೂಡ ಹೇಳಿದರು. ಆದರೆ ಸುಮಾ ನನ್ನ ಬಗ್ಗೆ ತಪ್ಪು ತಿಳಿಯುತ್ತಾಳೋ ಏನೋ ಅನ್ನೋ ಭಯದಿಂದ ಸುಮ್ಮನಾದೆ ಎಂದು ನನ್ನ ಮನಸ್ಸಿನಲ್ಲಿರುವ ಸತ್ಯವನ್ನು ಅವನಿಗೆ ಹೇಳಿದೆ.
ನಿಮ್ಮೊಬ್ಬರಿಗೆ ಅಲ್ಲ ಅಕ್ಕ, ಯಾರಿಗೆ ಆದರೂ ನನ್ನ ಮೇಲೆ ಅನುಮಾನ ಬರೋದು ಸಹಜ. ನಾನು ಸುಮಾಗೆ ಮೋಸ ಮಾಡಲ್ಲ. ಈಗಾಗಲೇ ತಿಳಿದು ತಿಳಿಯದೇನೋ ನನ್ನಿಂದ ಅವಳ ಕುಟುಂಬಕ್ಕೆ ಮೋಸ ಆಗಿದೆ. ನನ್ನ ತಪ್ಪು ಇಲ್ಲದೇ ಇದ್ದರೂ ಆ ಕುಟುಂಬಕ್ಕೆ ನನ್ನಿಂದ ಅನ್ಯಾಯವಾಗಿದೆ. ಅದನ್ನು ನಾನು ಈಗ ಸರಿ ಮಾಡಬೇಕು. ಏನು ಹೇಳ್ತಿದ್ದೀಯಾ ಗಣೇಶ್ ನೀನು? ನಿನ್ನಿಂದ ಸುಮಾ ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆಯಾ ಅಂತ ಸ್ವಲ್ಪ ಗಾಬರಿಯಿಂದಾನೇ ಕೇಳಿದೆ. ಆಗ ಗಣೇಶ ಹೇಳಿದ, ನಾನು ಓದುತ್ತಿದ್ದಾಗ ಸುಮಾಳ ತಂಗಿ ಕಾವ್ಯ ಪಿ ಯು ಸಿ ಓದುತ್ತಿದ್ದಳು. ನಾನು ರಜಕ್ಕೆ ಊರಿಗೆ ಬಂದಾಗ ಕಾವ್ಯಾಳ ಪರಿಚಯ ಆಯಿತು. ನಾನು ಅವಳನ್ನು ಸ್ನೇಹಿತೆಯಾಗಿ ನೋಡ್ತಿದ್ದೆ. ಆದರೆ ಕಾವ್ಯ ಒಂದಿನ ನಾನು ನಮ್ಮ ರೋಡಿನಲ್ಲಿ ಮನೆಗೆ ಹೋಗ್ತಿದ್ದಾಗ ನನ್ನ ಬಳಿ ಬಂದು ನಿನ್ನನ್ನು ಪ್ರೀತಿಸ್ತೇನೆ ಎಂದು ಹೇಳಿದಾಗ ಆಶ್ಚರ್ಯದ ಜೊತೆಗೆ ನನಗೆ ಶಾಕ್ ಕೂಡ ಆಗಿತ್ತು. ನಾನು ಯಾವತ್ತೂ ಅವಳನ್ನು ಆ ದೃಷ್ಟಿಯಲ್ಲಿ ನೋಡಿರಲಿಲ್ಲ. ಕಾವ್ಯ, ನೀನಿನ್ನೂ ಚಿಕ್ಕವಳು, ಓದೋ ಸಮಯದಲ್ಲಿ ಈ ಪ್ರೀತಿ ಪ್ರೇಮ ಅಂತ ಮನಸ್ಸನ್ನು ಹಾಳು ಮಾಡ್ಕೊಳ್ಬಾರ್ದು. ನೀನು ಚೆನ್ನಾಗಿ ಓದು, ಈ ಪ್ರೀತಿ ಪ್ರೇಮ ಅದರ ಬಗ್ಗೆ ಯೋಚನೆ ಮಾಡಬಾರ್ದು. ನಾನು ಕೂಡ ಇನ್ನೂ ಓದಬೇಕು, ಒಂದು ಒಳ್ಳೆಯ ಕೆಲಸಕ್ಕೆ ಸೇರಬೇಕು, ನನ್ನ ಕಾಲ ಮೇಲೆ ನಾನೇ ನಿಂತ್ಕೋಬೇಕು. ಅದಾದಮೇಲೆ ಮದುವೆ ಸಂಸಾರದ ಬಗ್ಗೆ ಯೋಚನೆ ಮಾಡ್ತೇನೆ. ನನ್ನ ಹಣೆಯಲ್ಲಿ ನೀನೇ ನನ್ನ ಹೆಂಡತಿ ಎಂದು ಬರೆದಿದ್ರೆ ಅದನ್ನು ತಪ್ಪಿಸೋಕೆ ಯಾರಿಂದಲೂ ಏನಾಗಬೇಕು ಅದನ್ನು ದೇವ್ರಿಗೆ ಬಿಡು. ಈಗ ಈ ವಿಷಯಗಳನ್ನು ಮರೆತು ಓದಿನ ಬಗ್ಗೆ ಗಮನ ಕೊಡು ಎಂದು ಬುದ್ಧಿ ಹೇಳಿ ಮನೆಗೆ ಕಳುಹಿಸಿದೆ. ಆ ದಿನವೇ ನಾನು ಹಾಸ್ಟೆಲ್ಗೆ ಹೊರಟೋದೆ. ಆದರೆ ಕಾವ್ಯ ನಾನು ಹೇಳಿದ ಬುದ್ಧಿವಾದವನ್ನು ಅರ್ಥ ಮಾಡ್ಕೊಳ್ಳದೆ ನಿರಾಸೆ ಮತ್ತು ಕೋಪದಿಂದ ಆ ದಿನ ರಾತ್ರಿನೇ ಕಾವ್ಯ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಅವಳ ಸಾವಿನ ಸುದ್ದಿ ಕೇಳಿ ನನಗೆ ಆತಂಕದ ಆತಂಕದ ಜೊತೆ ಶಾಕ್ ಕೂಡ ಆಯಿತು. ಪರೋಕ್ಷವಾಗಿ ಅವಳ ಸಾವಿಗೆ ನಾನೇ ಕಾರಣ ಆದೆ ಎಂದು ಇವತ್ತಿನವರೆಗೂ ತುಂಬ ಪಶ್ಚಾತ್ತಾಪ ಪಡ್ತಿದ್ದೇನೆ. ಅವಳು ಹೋಗುತ್ತಿದ್ದ ದಾರಿ ಸರಿಯಿಲ್ಲ, ಒಳ್ಳೆಯ ದಾರಿಯಲ್ಲಿ ಹೋಗು ಎಂದು ಹೇಳಿದ್ದೆ ನನ್ನ ತಪ್ಪಾಯ್ತಾ ಎಂದು ಗಣೇಶ್ ನೋವಿನಿಂದ ಹೇಳಿದ. ಅವನ ಕಣ್ಣಿಂದ ನೀರು ಜಾರಿ ಕೆಳಗೆ ಬೀಳುತ್ತಿದ್ದವು. ಆಗ ನಾನು ಗಣೇಶ್ನ ಸಮಾಧಾನ ಮಾಡಿ, ಇಲ್ಲ ಗಣೇಶ್, ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ಕಾವ್ಯ ಅವಸರಪಟ್ಟು ಅನಾಹುತ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಈ ಹೆಣ್ಮಕ್ಳೇ ಹಾಗೆ ಹಿಂದು ಮುಂದೆ ಯೋಚಿಸದೆ ಬೇಗ ಧುಮುಕಿ ಬಿಡ್ತಾರೆ, ದುಡುಕಿ ಬಿಡ್ತಾರೆ. ಅವಳನ್ನು ನೆನೆಸಿಕೊಂಡ್ರೆ ನನಗೂ ಬಹಳ ದುಃಖವಾಗ್ತದೆ ಅಕ್ಕ, ಆದರೆ ಅದರಲ್ಲಿ ನನ್ನ ತಪ್ಪಿಲ್ಲ ನಿಜ ಅಕ್ಕ. ಅವಳ ಸಾವಿಗೆ ನಾನೇ ಕಾರಣ ಆದೆ ಅನ್ನೋ ನೋವು ನನ್ನನ್ನು ಈಗಲೂ ಕಾಡ್ತಾ ಇದೆ. ಸುಮಾ ನಿಮ್ಮ ಅಣ್ಣನನ್ನು ಮದುವೆಯಾದದ್ದು ತಿಳಿಯಿತು, ಸದ್ಯ ಅವಳಾದರೂ ಸುಖವಾಗಿದ್ದಾಳಲ್ಲ ಎಂದು ಸಮಾಧಾನ ಮಾಡಿಕೊಂಡಿದ್ದೆ. ಆದರೆ ವಿಧಿ ಸುಮನಿಗೂ ಮೋಸ ಮಾಡ್ತು. ನಮ್ಮ ಮನೆಯಲ್ಲಿ ನನ್ನ ಮದುವೆ ಬಗ್ಗೆ ಮಾತುಕತೆ ನಡೆಯುತ್ತಿತ್ತು. ಇತ್ತೀಚೆಗೆ ನಾನು ನಮ್ಮ ಊರಿನ ಮನೆಗೆ ಬಂದಾಗ ಸುಮಾಳಿಗೆ ಇನ್ನೊಂದು ಮದುವೆ ಮಾಡೋ ವಿಷಯ ತಿಳಿಯಿತು. ನನ್ನಿಂದ ಆ ಕುಟುಂಬಕ್ಕೆ ಅನ್ಯಾಯವಾಗಿದೆ. ಈಗ ನಾನು ಸುಮಾಳನ್ನು ಮದುವೆಯಾದರೆ ನೊಂದ ಹೆಣ್ಣಿಗೆ ಬಾಳು ಕೊಟ್ಟ ಹಾಗೆ ಆಗುತ್ತೆ ಮತ್ತು ಅವರ ಕುಟುಂಬಕ್ಕೆ ಸ್ವಲ್ಪವಾದರೂ ನ್ಯಾಯ ಕೊಡಿಸಿದ ಹಾಗೂ ಆಗುತ್ತೆ ಎಂದು ನಿರ್ಧರಿಸಿ ನಾನು ಸುಮಾಳನ್ನು ಮದುವೆ ಆಗ್ತೀನಿ ಎಂದು ಹೇಳಿದೆ.
ಆದರೆ ನನ್ನ ತಂದೆ ತಾಯಿ ಇದಕ್ಕೆ ಮೊದಲಿಗೆ ಒಪ್ಪಿಗೆ ಕೊಡಲಿಲ್ಲ. ನಾನು ಇದೆಲ್ಲವನ್ನ ತಿಳಿಸಿ ಬಿಡಿಸಿ ಹೇಳಿದಾಗ ಅವರು ಕೂಡ ಈಗ ಒಪ್ಪಿಕೊಂಡಿದ್ದಾರೆ. ದೊಡ್ಡ ಆದರ್ಶ, ದೊಡ್ಡ ತ್ಯಾಗ ಇದ್ಯಾವುದು ನನಗೆ ಗೊತ್ತಿಲ್ಲ ಅಕ್ಕ. ನನ್ನ ಮನಸ್ಸಿಗೆ ಈ ಕೆಲಸದಿಂದ ಸಮಾಧಾನ ಸಿಗುತ್ತೆ. ಅದಕ್ಕೋಸ್ಕರ ನಾನು ಸುಮಾಳನ್ನ ಮದುವೆಯಾಗುತ್ತೇನೆ ಅಷ್ಟೇ ಎಂದು ಗಣೇಶ್ ಯಾವುದೇ ಮುಚ್ಚುಮರೆ ಇಲ್ಲದೆ ಎಲ್ಲವನ್ನೂ ನನ್ನ ಬಳಿ ಹೇಳಿದ. ನಾನು ಆಗ ಗಣೇಶ್ಗೆ, ನೀನು ನಿಜವಾಗಲೂ ಒಳ್ಳೆಯ ಮನಸ್ಸಿರೋ ಹುಡುಗ, ನಿನ್ನ ಬಗ್ಗೆ ನನಗೆ ತುಂಬ ಹೆಮ್ಮೆಯಾಗುತ್ತೆ ಗಣೇಶ್. ನಿನ್ನ ತಪ್ಪು ಏನೇ ಇಲ್ಲದೇ ಇದ್ದರೂ ನೀನು ಅದಕ್ಕೆ ಬೆಲೆ ಕಟ್ಟೋಕೆ ಹೊರಟಿರುವೆ. ನಿನಗೆ ನಿನ್ನ ಜೀವನದಲ್ಲಿ ಒಳ್ಳೆಯದಾಗಲಿ. ಈಗ ನನ್ನ ಮನಸ್ಸಿನಲ್ಲಿದ್ದ ಅನುಮಾನವೂ ಕೂಡ ಪರಿಹಾರ ಆಯಿತು. ಆದರೆ ಒಂದು ಮಾತು, ಸುಮ ಮನೆಯವರಿಗೆ ಕಾವ್ಯ ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ಲು ಅನ್ನೋದು ಗೊತ್ತಿಲ್ಲ. ನೀನು ಅದನ್ನ ಅವರಿಗೆ ಹೇಳೋದು ಬೇಡ, ಅದನ್ನು ಮರೆತು ಸುಮ್ಮನಿದ್ಬಿಡು. ನೀನು ನಿಜ ಹೇಳಿದ್ರೆ ತನ್ನ ತಂಗಿ ಸಾವಿಗೆ ಕಾರಣ ನೀನೇ ಎಂದು ಸುಮಾ ನಿನ್ನನ್ನು ದ್ವೇಷಿಸಿದ್ರೆ, ದೂರ ಮಾಡಿದರೆ ಮತ್ತೆ ಅವಳ ಜೀವನ ನರಕ ಆಗುತ್ತೆ. ನೀನು ಮಾಡದ ಇರೋ ತಪ್ಪಿಗೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಅಂತಹ ಅನಾಹುತ ಆಗುವುದೇ ಬೇಡ. ಎಲ್ಲ ಮರೆತು ಸುಮಾಳನ್ನ ಮದುವೆಯಾಗಿ ಇಬ್ಬರು ಸುಖವಾಗಿ ಚೆನ್ನಾಗಿ ಬಾಳಿ. ಈ ವಿಷಯ ನನಗೆ ಬಿಟ್ಟರೆ ಬೇರೆ ಯಾರಿಗೂ ತಿಳಿಯೋದು ಬೇಡ ಎಂದು ದೃಢವಾಗಿ ನಾನು ಗಣೇಶ್ ಹೇಳಿದೆ. ನನಗೆ ಈಗ ಸಮಾಧಾನ ಆಗ್ತಿದೆ ಅಕ್ಕ. ನೀವು ಸುಮಾಳನ್ನ ತುಂಬ ಪ್ರೀತಿಸ್ತೀರಿ ಎಂದು ಕೇಳಿದೆ. ಹಾಗಾಗಿ ನಿಮ್ಮ ಬಳಿ ನಿಜ ಹೇಳುವುದು ಸರಿ ಎಂದು ನನ್ನ ಮನಸ್ಸು ಹೇಳಿತು. ಈಗ ನಾನೆಲ್ಲವನ್ನೂ ನಿಮ್ಮ ಬಳಿ ಹೇಳಿದ್ದೇನೆ. ಈಗ ನನ್ನ ಮನಸ್ಸು ನಿರಾಳವಾಗಿದೆ. ನಾನಿನ್ನು ಹೊರಡ್ತೀನಿ ಅಕ್ಕ ಅಂತ ಗಣೇಶ್ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾ ಹೇಳಿದ. ಆಗ ನಾನು, ಸ್ವಲ್ಪ ಇರು ಗಣೇಶ್, ಅಕ್ಕನ ಮನೆಗೆ ಮೊದಲ ಸಲ ಬಂದಿದ್ದೀಯಾ, ಹಾಗಿದ್ಮೇಲೆ ಅಕ್ಕ ತಮ್ಮನ ಮನೆಗೆ ಹಾಗೆ ಕಳಿಸ್ಕೊಡೋಕ್ಕಾಗುತ್ತಾ? ನೀನು ಇವತ್ತು ಇಲ್ಲಿ ಊಟ ಮಾಡಿಕೊಂಡೇ ಹೋಗಬೇಕು. ಇದು ನಿನ್ನ ಅಕ್ಕನ ಆರ್ಡರ್ ಅಂತಾನೆ ತಿಳ್ಕೊ. ಸರಿ ಅಕ್ಕ, ನೀವು ಹೇಳಿದ ಹಾಗೆ ನಾನಿವತ್ತು ನಿಮ್ಮ ಕೈ ರುಚಿ ನೋಡಿಕೊಂಡೇ ಹೋಗ್ತೀನಿ ಅಂತ ಹೇಳ್ತಿರುವಾಗ ಸಂಜಯ್ ಕೂಡ ಮನೆಗೆ ಬಂದರು. ನಾನೇ ಗಣೇಶ್ ನನ್ನ ಪ ಸಂಜಯ್ಗೆ ಪರಿಚಯ ಮಾಡಿಸ್ದೆ. ಸ್ವಲ್ಪ ಹೊತ್ತು ಸಂಜಯ್ ಜೊತೆ ಗಣೇಶ್ ಮಾತನಾಡಿ ಊಟ ಮುಗಿಸ್ಕೊಂಡು ಮನೆಗೆ ಹೊರಡುತ್ತಿದ್ದಾಗ ಹೇಳಿದ, ಅಕ್ಕ ಇನ್ನು ನಾವೆಲ್ಲರೂ ಮದುವೆ ದಿನ ಭೇಟಿಯಾಗೋಣ ಎಂದು ಹೇಳಿದ. ಹಾಗೆ ಆಗಲಿ ಗಣೇಶ್, ತಮ್ಮನ ಮದುವೆಯಲ್ಲಿ ಈ ಅಕ್ಕನೇ ತಾನೇ ಮಿಂಚುತ್ತಾ ಓಡಾಡಬೇಕು ಅಂತ ಹೇಳಿ ಅವನನ್ನು ಕಳುಹಿಸಿಕೊಟ್ಟೆ. ನಾನು ಸಂಜೆಗೆ, ರೀ ಗಣೇಶ್ ತುಂಬ ಒಳ್ಳೆಯ ಹುಡುಗ, ನಮ್ಮ ಸುಮಾ ಇಂಥ ಒಳ್ಳೆಯ ಮನಸ್ಸಿರೋ ಹುಡುಗನನ್ನು ಪಡೆಯಬೇಕಾದ್ರೆ ಎಷ್ಟೋ ಪುಣ್ಯ ಮಾಡಿದ್ದಾಳೆ ಅಂತ ನಾನು ಹೇಳಿದಾಗ ಸಂಜಯ್ಗೂ ಸಮಾಧಾನವಾಯಿತು. ನನ್ನ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕಿತು. ಮುಂದಿನ ವಾರವೇ ಮದುವೆ ಇದ್ದಿದ್ದರಿಂದ ನಾವೆಲ್ಲರೂ ಸೇರಿ ಸುಮಾ ಮತ್ತು ಗಣೇಶ್ ಮದುವೆಯನ್ನು ಸಿಂಪಲ್ ಆಗಿ ಅಚ್ಚುಕಟ್ಟಾಗಿ ಶಿವನ ದೇವಸ್ಥಾನದಲ್ಲಿ ಮಾಡಿ ಮುಗಿಸಿದೆವು. ಈಗ ಸುಮಾಳಿಗೆ ಒಂದು ಒಳ್ಳೆಯ ಜೀವನ ಸಿಕ್ಕಿದೆ. ಅವಳ ಮುಖದಲ್ಲಿ ನಗು ಕಾಣಿಸಿದೆ. ನನ್ನ ತಂದೆ ತಾಯಿಗೂ ಇದರಿಂದ ನೆಮ್ಮದಿ ಸಿಕ್ಕಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ don't forget to subscribe my channel. Please support ಮಾಡಿ. Thank you for watching. Keep support me. Love you all. ಧನ್ಯವಾದಗಳು.